ಚಿಕ್ಕಮಗಳೂರಿನಲ್ಲಿ ನಿನ್ನೆ ಹೊಸ ಅಪರಾಧ ಕಾನೂನುಗಳ ಕುರಿತು ಪೊಲೀಸರು ಮತ್ತು ಮಾಧ್ಯಮ ಪ್ರತಿನಿಧಿಗಳಿಗೆ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಕ್ರಿಮಿನಲ್ ಕಾನೂನುಗಳಲ್ಲಿನ ತಿದ್ದುಪಡಿ ಮತ್ತು ಅದರ ಕಾರ್ಯವೈಖರಿ ಕುರಿತು ಮಾಹಿತಿ ನೀಡಲಾಯಿತು.
ಎಕ್ಸಾಂಪಲ್ ವಿಮೆನ್ ಇದ್ದಾರೆ, ಚೈಲ್ಡ್
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವಿ ಹನುಮಂತಪ್ಪ, ಹಳೆ ಕಾನೂನುಗಳಲ್ಲಿ ಕೆಲವು ಬದಲಾವಣೆಯ ಜೊತೆಗೆ ಹೊಸ ಕಾನೂನುಗಳನ್ನು ಜಾರಿಗೆ ತಂದಿದ್ದು, ಅವಶ್ಯಕವಾಗಿ ಇವುಗಳ ಅಧ್ಯಯನ ಮಾಡಬೇಕಿದೆ ಎಂದರು.
ಮಾಡಿರ್ತಕ್ಕಂಥದ್ದು ಕೂಡ ಸ್ಪೆಷಲ್ ಈಗ ಸರ್ಕಾರಗಳು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಸೌಲಭ್ಯಗಳೇನು ಕೊಟ್ಟಿದೆ, ಅವೆಲ್ಲ ಕೂಡ ಅಲ್ಲಿ ಬರ್ತಾ ಇರ್ತಕ್ಕಂಥದ್ದೇ ಬೇಸ್ಡ್ ಆನ್ the constitution. ಮತ್ತೆ ಈಗೇನು ಪತ್ರಿಕಾ ಮಾಧ್ಯಮದವರು ಇರ್ತಕ್ಕಂಥದ್ದು, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇರ್ತಕ್ಕಂಥದ್ದು ಆರ್ಟಿಕಲ್ 19 ಅಲ್ಲಿ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪೊಲೀಸ್ನವರು ತಮ್ಮ ಕರ್ತವ್ಯಗಳನ್ನ ಮಾಡಬೇಕು ಅಂತಂದ್ರೆ ಒಟ್ಟಾರೆಯಾಗಿ ಕಾನ್ಸ್ಟಿಟ್ಯೂಷನ್ನ 4 ಪಿಲ್ಲರ್ಸ್ ಏನಿದೆ ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತೆ ಪ್ರಶ್ನೆ ಮಾಡ್ತಕ್ಕಂಥ ಪತ್ರಿಕಾ ಮಾಧ್ಯಮ.
ಸರ್ಕಾರಿ ಅಭಿಯೋಜಕರಾದ ಭಾವನಾ, ಈಗಿರುವ ಭಾರತೀಯ ಅಪರಾಧ ದಂಡ ಸಂಹಿತೆಯು 150 ವರ್ಷಗಳಷ್ಟು ಹಳೆಯದ್ದಾಗಿದೆ. ಆದ್ದರಿಂದ ಹೊಸ ಕಾನೂನುಗಳನ್ನು ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು.
ಯಾಕೆ ಅವಶ್ಯಕತೆ ಇತ್ತು? ಹಳೆ ಕಾನೂನಲ್ಲಿ IPCಲಿ ನಿಮಗೆ ಗೊತ್ತಿದೆ, ಕ್ರೈಮ್ ಹ್ಯಾಸ್ ನೋ ಫೇಸ್. ಕ್ರೈಮ್ಗೆ ಮುಖ ಇಲ್ಲ, ಇಂಥದೇ ಸ್ಪೆಸಿಫಿಕ್ ಕ್ರೈಮ್ ಅಂತ ಹೇಳಕ್ ಬರಲ್ಲ. Crime has no time, no face, no person. ಅದು ಯಾರ ಮೇಲೆ ಬೇಕಾದ್ರೂ, ಯಾವಾಗ ಬೇಕಾದ್ರೂ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗಬಹುದು. IPCಲಿ ಕೆಲವೊಂದು ಸೆಕ್ಷನ್ಸ್ ಈಗಿನ ಮಾಡರ್ನ್ ವರ್ಲ್ಡ್ ಅಲ್ಲಿ ಆಗುವಂತ ನ್ಯೂ ಒಫೆನ್ಸಸ್ಗೆ, ಟೆಕ್ನಾಲಜಿಕಲ್ ಒಫೆನ್ಸಸ್ಗೆ, ಎಲೆಕ್ಟ್ರಾನಿಕ್ ಒಫೆನ್ಸಸ್ಗೆ ಔಟ್ಡೇಟೆಡ್ ಆಗ್ತಾ ಬಂತು. ನಮ್ಮ ಹಳೆ IPC ಸ್ವಲ್ಪ ಔಟ್ಡೇಟೆಡ್ ಆಯಿತು.
ಮಾಧ್ಯಮ ಎಲ್ಲ ವಾಚ್ ಮಾಡ್ತಾ ಇರ್ತಕ್ಕಂಥ ಎಲ್ಲ
ಕಿರಿಯ ಕಾನೂನು ಅಧಿಕಾರಿ ಡಿ ಬಿನು, ಅಪರಾಧ ಕಾನೂನು ಕೆಲ ಬದಲಾವಣೆ ಮಾಡಿರುವುದರಿಂದ ಪ್ರಕರಣಗಳನ್ನು ಶೀಘ್ರ ಇತ್ಯರ್ಥಪಡಿಸಲು ಸಹಕಾರಿಯಾಗಿದೆ ಎಂದರು.
ಅಫೆನ್ಸ್ ಆದರೆ ಆ ಅಫೆನ್ಸಿಗೆ ಸಂಬಂಧಪಟ್ಟಂಗೆ ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ಅಫೆನ್ಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಏನಾದರೂ 60 ಇಯರ್ಸ್ ಎಬೋ ಏಜ್ ಇರ್ತಕ್ಕಂಥ ವ್ಯಕ್ತಿ ಆಗಿದ್ರೆ ಅಥವಾ ಯಾವುದಾದ್ರೂ ದೈಹಿಕ ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿ ಆದರೆ ಆ ವ್ಯಕ್ತಿಯನ್ನ ಡೈರೆಕ್ಟಾಗಿ ಅರೆಸ್ಟ್ ಮಾಡುವಾಗಿಲ್ಲ. ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ DYSP ಅವರ ಪರ್ಮಿಷನ್ ತಗೊಂಡು ಅರೆಸ್ಟ್ ಮಾಡಬೇಕು. ಇದೊಂದು ಚೇಂಜಸ್ ಅರೆಸ್ಟಿಗೆ ಸಂಬಂಧಪಟ್ಟಂಗೆ ಆಗಿರ್ತಕ್ಕಂಥದ್ದು.